ನಿಮಗೆ ಏನಾದರೂ ಕೂದಲು ಉದುರ್ತಾ ಇದ್ದರೆ ಅಥವಾ Dandruff ಆಗಿದ್ದರೆ ಅದಕ್ಕೆ ಸೊಲ್ಯೂಷನ್ ಆಗಿ ಈ ಕಲರ್ ಥೆರಪಿಯನ್ನು ನೋಡೋಣ. ಮೊದಲಿಗೆ ನಮ್ಮ ಎರಡು ಕೈಗೂ ಇದನ್ನು ಹಚ್ಕೊಳ್ಬೇಕಾಗತ್ತೆ. ನಮ್ಮ ಕೈಯ ಹೆಬ್ಬೆರಳ ಪಕ್ಕದಲ್ಲಿ ಇರುವಂಥ ತೋರು ಬೆರಳು ಅಥವಾ ಇಂಡೆಕ್ಸ್ ಫಿಂಗರಿಗೆ ಮೊದಲು ಡಾರ್ಕ್ ಗ್ರೀನನ್ನು ಈ ಥರ ರೌಂಡಾಗಿ ಬರೀಬೇಕು. ಹಾಗೆ ಅದ್ರ ಕೆಳಗೇ ರೆಡ್ ಕಲರನ್ನು ಬರೀಬೇಕು. ನಂತರ ಕೆಳಗಡೆ ಬ್ಲ್ಯಾಕ್ ಕಲರ್ನ ನಾನು ತೋರಿಸ್ತಾ ಇದ್ದೀನಲ್ವ, ಅದೇ ರೀತಿ 4 ರೌಂಡಾಗಿ ಮಾರ್ಕ್ ಮಾಡಿ. ಇದು ಕಂಪ್ಲೀಟಾಗಿ ಹೇರ್ ಫಾಲ್ ಕಂಟ್ರೋಲ್ಗೆ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಎರಡು ಕೈಯ ಎರಡು ಬೆರಳಿಗೆ ಸೇಮ್ ಆಗಿ ಹಚ್ಕೊಳ್ಬೇಕು. ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಡೇ ಟೈಮಲ್ಲಿ ಮಾತ್ರನೇ ಹಚ್ಚಬೇಕು. 4 ತಾಸು ಹಚ್ಚಿ ಆಮೇಲೆ ಕ್ಲೀನಾಗಿ ವಾಶ್ ಮಾಡಬೇಕು. 3 ತಿಂಗಳು ಕಂಟಿನ್ಯೂಸ್ ಆಗಿ ಹಚ್ಚೋದ್ರಿಂದ ರಿಸಲ್ಟ್ ಸಿಗುತ್ತೆ. 1-2 ದಿನ, ಒಂದು ವಾರಕ್ಕೆ ರಿಸಲ್ಟ್ ಅಷ್ಟು ಚೆನ್ನಾಗಿ ಸಿಗಲ್ಲ. ಹಾಗಾಗಿ ಕಂಟಿನ್ಯೂಸ್ ಆಗಿ 3 ಮಂತ್ಸ್ ಟ್ರೈ ಮಾಡಿ, ಆವಾಗ ರಿಸಲ್ಟ್ ಸಿಗುತ್ತೆ. ನೋಡಿ, ಎರಡು ಕೈಗೆ ಸೇಮ್ ಆಗಿ ಹಚ್ಚಿದ್ದೀನಿ. ಇದನ್ನು ಪ್ರೆಗ್ನೆಂಟ್ ವುಮೆನ್ ಯಾರಾದರೂ ಇದ್ದರೆ ಹಚ್ಕೊಳ್ಬಾರ್ದು. ನಂತರ ನಿಮಗೆ ಏನಾದರೂ ಕಫ ಅಥವಾ ಪಿತ್ತ ಆಗಿದ್ದರೆ ಅದಕ್ಕೆ ಸೊಲ್ಯೂಷನನ್ನು ನೋಡೋಣ. ರೆಡ್ ಕಲರನ್ನು ತೊಗೊಂಡ್ಬಿಟ್ಟು ನಾನು ತೋರಿಸ್ತಾ ಇರುವ ಹಾಗೆಯೇ ಎಡಗೈನ ಅಂಗೈಯಲ್ಲಿ ಈ ಥರ ನಾನು ಎಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ ಅಲ್ಲಿನೇ ರೌಂಡಾಗಿ ರೆಡ್ ಕಲರನ್ನು ಹಚ್ಕೊಳ್ಳೋದ್ರಿಂದ ದೇಹದಲ್ಲಿರುವ ಉಷ್ಣಾಂಶ, ಪಿತ್ತ, ಕಫ ಕಂಟಿನ್ಯೂಸ್ ಆಗಿ ಹಚ್ಚೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ.